ಈ ಥರ ನಮ್ಮ ಮಿಸ್ಸಸ್ ಹೋಗುವಾಗ ಬರುವಾಗೆಲ್ಲ ತುಂಬ ಟಾರ್ಚರ್ ಕೊಡ್ತಾರೆ.
ಕುಟ್ಬಿಟ್ಟು ಬಂದು ಗಲಾಟೆ ಮಾಡ್ತಾರೆ. ಬಟ್ಟೆ ಎಲ್ಲ ಕಿತ್ ಕಿತ್ತಾಕಿದ್ದಾರೆ.
ನಮ್ಗೆ ಇವ್ರು ಬೇಡ, ಮನೆ ಖಾಲಿ ಮಾಡಿಸ್ಕೊಡಿ, ನಮ್ಗೆ ಇದರಿಂದ ನೀವು ರಕ್ಷಣೆ ಕೊಡಿ, ಕಾನೂನು ಪ್ರಕಾರ ಏನಿದೆಯೋ ಅದು ನಮ್ಗೆ ರಕ್ಷಣೆ ಕೊಡಿ ಅಂತ ನಾವು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ.
ಕೊಟ್ಟಿರೋ ಕಾಸಿಗೆ ಇಂಟ್ರೆಸ್ಟ್ ಕೊಡಿ ಕೇಳ್ತಾನೆ ಇಲ್ಲ. ಅವ್ರು ಯಾರಿಲ್ಲಂದ್ರೆ ಮನೆ ಒಳಗಡೆ ಬಂದ್ಬಿಡೋದು.
ಇದರಿಂದ ನಾನು ಏನು ಹೇಳೋದಂದರೆ, ನಮ್ಗೆ ಏನಾದರೂ ಮಾಡಿ ಅವ್ರನ್ನ ಮನೆ ಖಾಲಿ ಮಾಡಿಸ್ಕೊಡ್ಬೇಕು ಅಂತ ನಾನು ಸಾಹೇಬ್ರನ್ನ ಇಟ್ಕೊಂಡಿದ್ದೀನಿ ಅಷ್ಟೇ ಸರ್.
ಸೂಸೈಡ್ ಮಾಡ್ಕೊತೀನಿ ನೋಡಿ. ಮನೆನೂ ಬೇಡ, ಏನು ಬೇಡ. ಪೊಲೀಸವ್ರು ನಮ್ಗೆ ನಾಯಿ ಥರ ಬಿಸ್ಕೆಟ್ ಹಾಕೋ ಥರ ಅವ್ರು ದುಡ್ಡು ಕೊಟ್ರೆ ಸಾಕು, ನಿಮ್ ಕೈ ಕಾಲು ಮುರ್ದಾಕ್ಬಿಡ್ತಾರ ಅಂತ ಅವ್ನು.
ಸರ್, ಆ್ಯಕ್ಚುಲಿ ಒಂದು ಇಪ್ಪತ್ತು ದಿವಸದಿಂದ ಪ್ರಾಬ್ಲಮ್ ನಡೀತಾ ಇದೆ ಸರ್. ನಾವು ಕೆಳಗಡೆ ಒಂದು ಮನೆ ಇದೆ, ನಾವು ಆ್ಯಕ್ಚುಲಿ ಸಹಕಾರ ನಗರದಲ್ಲಿ ಇರೋದು. ಮೂರು ಫ್ಲೋರ್ ಮನೆ ಕಟ್ಕೊಂಡಿದ್ದೀವಿ. ಗ್ರೌಂಡ್ ಫ್ಲೋರ್ನ ಬಾಡಿಗೆ ಕೊಟ್ಟಿದ್ದೀವಿ, ಇಪ್ಪತ್ತು ಲಕ್ಷಕ್ಕೆ ಬಾಡಿಗೆ ಕೊಟ್ಟಿದ್ದೀವಿ, ಇಪ್ಪತ್ತು ಸಾವಿರಕ್ಕೆ ರೆಂಟು, ಓಕೆನಾ. ಅವ್ರು ಈಗ ಏನು ಮಾಡಿದ್ದಾರೆ, ಫ್ರಾಡಾಗಿ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಸಿಗ್ನೇಚರ್ ಇಲ್ಲ, ನಮ್ಮ ಮಿಸ್ಸಸ್ ಸಿಗ್ನೇಚರ್ ಇಲ್ಲ, ನಮ್ಮ ತಾಯಿ ಸಿಗ್ನೇಚರ್ ಇಲ್ಲ, ನಾವಿರೋದು ಮೂರು ಜನ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅವ್ರ ಸಿ ನಮ್ಮ ಸಿಗ್ನೇಚರ್ ಎಲ್ಲ ಅವರೇ ಹಾಕ್ಕೊಂಡು ನಾವು ನಾಲ್ಕೂವರೆ ಲಕ್ಷಕ್ಕೆ ಬಾಡಿಗೆಗೆ ತೊಗೊಂಡು ಇದು ಲೀಸ್ಗೆ ಹಾಕ್ಕೊಂಡಿದ್ದೀವಿ. ಪ್ಲಸ್ ಎರಡೂವರೆ ಲಕ್ಷ ನಾವು ಅವ್ರಿಗೆ ಕ್ಯಾ ಇದು ಫೋನ್ಪೇ ಮಾಡಿದ್ದೀವಿ ಅಂತ ಈಗ ಪ್ರೂಫ್ ರೆಡಿ ಮಾಡ್ಕೊಂಡು ಏಳು ಲಕ್ಷ ನೀವು ಕೊಡಬೇಕು ಅಂತ ಅವರು ಕೂತ್ಕೊಂಡಿದ್ದಾರೆ ಈಗ. ಅದಾದಮೇಲೆ ಈಗ ನಾವು ಸುಮ್ಮನೆ ಆಲ್ರೆಡಿ ಹದಿನೇಳನೇ ತಾರೀಕು ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ರೈಟಿಂಗಲ್ಲಿ ಬರೆದು ಕೊಟ್ಟಿದ್ವಿ, ಅದಕ್ಕೇನು ರೆಸ್ಪಾನ್ಸ್ ಆಗಲಿಲ್ಲ. ಮತ್ತು ಭಾನುವಾರ ಒಂದು ಕಂಪ್ಲೇಂಟ್ ಕೊಟ್ವಿ, ಈ ಥರ ನಮ್ಮ ಮಿಸ್ಸಸ್ಗೆ ಹೋಗುವಾಗ ಬರುವಾಗೆಲ್ಲ ತುಂಬ ಟಾರ್ಚರ್ ಕೊಡ್ತಾರೆ. ನಾನು ಬೆಳಗ್ಗೆ ಒಂಬತ್ತುವರೆಗೆ ಹೋದರೆ ಸಾಯಂಕಾಲ ಎಂಟು ಗಂಟೆ ಒಂಬತ್ತು ಗಂಟೆಗೆ ಬರೋದು. ನಾನು ಇಲ್ದಿರೋ ಟೈಮಲ್ಲಿ ಕುಡಿದ್ಬಿಟ್ಟು ಬಂದು ನಮ್ಮ ಮಿಸ್ಸಸ್ ಮೇಲೆ ಬಂದು ಮನೆ ತಟ್ಟೋದು, ಇಲ್ಲ ಕೆಳಗಡೆ ಅವ್ರು ಏನಾದ್ರು ಓಡಾಡೋಕೆ ಬಂದರೆ ಅದನ್ನೆಲ್ಲ ಇದು ಮಾಡೋದು, ಅದೆಲ್ಲ ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ ಅವ್ರಿಗೆ. ಅದಕ್ಕೆ ಅವ್ರೇನು ಮಾಡಿದ್ರೆ ಈಗ ಅದನ್ನೇ ಎತ್ಕೊಂಬಂದು ನಾವು ಕಂಪ್ಲೇಂಟ್ ಮಾಡ್ತೀವಿ, ಸರ್ ಈ ಥರ ಇದೆ ನಮಗೆ, ನಮ್ಗೆ ಇವ್ರು ಬೇಡ, ಮನೆ ಖಾಲಿ ಮಾಡಿಸ್ಕೊಡಿ, ನಮ್ಗೆ ಇದರಿಂದ ನೀವು ರಕ್ಷಣೆ ಕೊಡಿ, ಕಾನೂನು ಪ್ರಕಾರ ಏನಿದೆಯೋ ಅದು ನಮ್ಗೆ ರಕ್ಷಣೆ ಕೊಡಿ ಅಂತ ನಾವು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವರು ಏನೂ ಆಕ್ಷನ್ ತೊಗೊತಾ ಇಲ್ಲ. ಅದು ನಿನ್ನೆ ಪೊಲೀಸವ್ರು ಯಾರೋ ಒಂದಿಬ್ಬರು ಮಾತಾಡಿದಾರಂತೆ, ಮಾತಾಡಿದ್ರೇನು ಅವ್ರೇನೂ ರೆಸ್ಪಾನ್ಸ್ ಮಾಡಲಿಲ್ಲ. ಇವರು ಯಾರೋ ನಮ್ಮನೆ ಬಾಡಿಗೆಗಿರೋರು, ಅವ್ರು ಹೇಳ್ತಾರೆ ನಿನಗೆ ಹತ್ತು ಸಾವಿರ ಕೊಟ್ಟು ನೀನು ಇರೋ ಜಾಗ ಇಲ್ದಿರಂಗೆ ಮಾಡಿಸ್ಬಿಡ್ತೀನಿ, ನೀನು ನೀನು ಏನು ಅಂದ್ಕೊಂಡಿದ್ಯಾ ನೀನು ನನ್ನನ್ನು, ಪೊಲೀಸವ್ರಿಗೆ ಎರಡು ಕಂಪ್ಲೇಂಟ್ ಅಲ್ಲ, ನೀನು ಐವತ್ತು ಕಂಪ್ಲೇಂಟ್ ಕೊಟ್ರೇನು ನಮ್ದೇನು ಒಂದು ಕಿತ್ಕೊಳ್ಳೋಕ್ಕಾಗೋದಿಲ್ಲ, ನೀನು ಯಾರು ಕೊಟ್ಕೊಂತೀಯ ಯಾರು ಕಂಪ್ಲೇಂಟ್ ಕೊಟ್ಕೊಂತೀಯ ಮಾಡ್ಕೊಳ್ಳಿ ಸರ್. ಇಪ್ಪತ್ತು ದಿನದಲ್ಲಿ ನಾನು ಕಡಿಮೆ ಅಂದ್ರೇನು ಇಲ್ಲೇ ಕಡಿಮೆ ಅಂದ್ರೆ ಹತ್ತು ಇಪ್ಪ ಹತ್ತು ಹದಿನೈದು ದಿನ ನಾನು ಬಂದು ಇಲ್ಲಿ ಓಡಾಡ್ತೀನಿ, ಅವ್ನು ಒಂದು ದಿನನೂ ಇಲ್ಲಿ ಬಂದಿರೋದಿಲ್ಲ.
ಅವನು ಅಲ್ಲೇ ಕೂತಿದ್ದ ಜಾಗದಲ್ಲೇ ಆಪ್ರೇಟ್ ಮಾಡ್ತಾ ಇರ್ತಾನೆ. ನಾವು ಮಾತ್ರ ಇಲ್ಲಿ ಬರೋದು ಹೋಗೋದು ಕಂಪ್ಲೇಂಟ್ ಕೊಡೋದು. ನೋಡಿ, ನಮ್ಮ ಮಿಸ್ಸಸ್ಗೆ ಬಟ್ಟೆ ಗಿಟ್ಟೆ ಎಲ್ಲ ಅರ್ಧಾಕಿದ್ದಾರೆ. ನನಗೆ ಬೆಳಗ್ಗೆ ಬ್ಯಾಟ್ ತೊಗೊಂಡು ಹೊಡೆದಿದ್ದಾರೆ, ನಾಲ್ಕು ಸ್ಟಿಚಸ್ ಆಗಿದೆ. ಹಾಸ್ಪಿಟ್ಲ್ ಹೋಗಿ ಎಮ್ ಎಲ್ ಸಿ ಮಾಡಿಸ್ಕೊಂಡು ಈಗ ಸಿ ಟಿ ಸ್ಕ್ಯಾನ್ ಮಾಡಿಸ್ಬಿಟ್ಟು ಬಂದಿದ್ದೀವಿ. ಎರಡು ಗಂಟೆಗೆ ರಿಪೋರ್ಟ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದ ನಾನು ಏನು ಹೇಳೋದಂದರೆ, ನಮ್ಗೆ ಏನಾದರೂ ಮಾಡಿ ಅವ್ರನ್ನ ಮನೆ ಖಾಲಿ ಮಾಡಿಸ್ಕೊಡ್ಬೇಕು ಅಂತ ನಾನು ಸಾಹೇಬ್ರನ್ನ ಇಟ್ಕೊಂಡಿದ್ದೀನಿ ಅಷ್ಟೇ ಸರ್. ಶ್ರೀನಿವಾಸ್ ಸರ್ ಅವ್ರ ಹೆಸರು, ಮಾರಪ್ಪ ಅವರಪ್ಪ ಹೆಸರು. ಅವರು ಮೊದಲು ಇಲ್ಲಿ ಬಸವನಾಥದಲ್ಲಿ ಇದ್ರಂತೆ. ಆ್ಯಕ್ಚುಲಿ ಸರ್, ಇದು ನನಗೆ ಮುಂಚೆ ಮೂರು ನಾಲ್ಕು ಕೇಸ್ ಇದೆ ಅವರು ಈ ಥರ ಇದೇ ಥರ ಮನೆ ಬಾಡಿಗೆ ಕೊಡೋದು, ಅಲ್ಲಿ ಬಾಡಿಗೆಗೆ ಹೋಗೋದು, ಅಲ್ಲಿ ಅಡ್ವಾನ್ಸ್ ಕೊಟ್ಟಿಲ್ಲ ಅಂತೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋದು, ಹೊಡಿಯೋದು, ಅವ್ರ ಹತ್ರ ಜಗಳ ಮಾಡೋದು, ಈ ಥರ ಮೂರು ಕಂಪ್ ಮೂರು ಕೇಸ್ ಇಲ್ಲೇ ರಿಜಿಸ್ಟರ್ ಆಗಿದೆ ಸರ್. ಅವ್ರು ಜಸ್ಟ್ ಮೂರು ತಿಂಗಳು ಅಷ್ಟೇ ಸರ್ ಈಗ ಬಂದಿರೋದು ಅವ್ರು ಬಂದು. ನಾವು ಮನೆ ಇವಾಗ ರೀಸೆಂಟಾಗಿ ಕಟ್ಕೊಂಡಿದ್ದು, ನಾಲ್ಕು ತಿಂಗಳಾಗಿದೆ ಮನೆ ಕಟ್ಕೊಂಡು, ಹೊಸಾಗಿ ಸಹಕಾರನಗರದಲ್ಲಿ ಕಟ್ಕೊಂಡಿದ್ವಿ. ಮೂರು ತಿಂಗಳಾಗಿದೆ ಅವ್ರು ಬಂದು. ಬಂದು ಇಷ್ಟಲ್ಲೇ ನಮ್ಗೆ ಇಷ್ಟೆಲ್ಲ ಮಾಡ್ತಾರೆ. ನಿನ್ನನ್ನು ಸಾಯಿಸ್ಬಿಟ್ಟು ಈ ಮನೆ, ನನ್ನ ನಮ್ಮ ಮಿಸ್ಸಸ್ ಹತ್ರ ಹೇಳ್ತಾರೆ, ನಿನ್ನನ್ನು ನಿನ್ನ ಗಂಡನ್ನ ಸಾಯಿಸ್ಬಿಟ್ಟು ಈ ಮನೆ ನಾನೇ ಎತ್ಕೊಂಡ್ಬಿಡ್ತೀನಿ, ನಿಮ್ಮ ಕೈಲಿ ಒಂದು ಬೊಚ್ಚು ಕಿತ್ಕೊಳ್ಳೋಕ್ಕಾಗಲ್ಲ ನಂದಂತ ಡೈರೆಕ್ಟಾಗಿ ಹೇಳ್ತಾರೆ. ಪೊಲೀಸವ್ರ ಹತ್ರನೂ ಅದೇ ಥರ ಇಲ್ಲ. ಎರಡು ಸಲ ಬೆಳಿಗ್ಗೆ ನಾವು ಬೆಳಿಗ್ಗೆ ಹೋದರೆ ಸಾಯಂಕಾಲ ಬರೋ ಸರ್, ನಮಗೆ ಪ್ರೊಟೆಕ್ಷನ್ ಇಲ್ಲ ಸರ್ ಅಲ್ಲಿ. ನಾವು ಅದಕ್ಕೆ ಈಗ ಸಾರ ಸಾಹೇಬ್ರ ಹತ್ರ ಬಂದು ಈ ಥರ ಕಂಪ್ಲೇಂಟ್ ಕೊಟ್ಟಿರೋ ಸರ್. ಸರ್ಕಲ್ ಇನ್ಸ್ಪೆಕ್ಟ್ರು ಮೇಡಮ್ ಹತ್ರ ಯಾರ ಹತ್ರ ಮಾತಾಡ್ಸಿದ್ದಾರೆ, ಅವ್ರು ಕುತ್ಕೊಂಡು ನೀವು ಮಾತಾಡಿ ಮಾತಾಡಿಬಿಟ್ಟು ಏನಿದೆಯೋ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಸರ್. ನಾನು ಎರಡು ಲಕ್ಷ ಅಡ್ವಾನ್ಸ್ ತೊಗೊಂಡಿದ್ದೀನಿ ಸರ್, ನಾನು ಇಲ್ಲ ಅಂತ ಹೇಳಿಲ್ಲ. ಎರಡು ಲಕ್ಷ ಅಡ್ವಾನ್ಸ್ ತೊಗೊಂಡಿದ್ದೀನಿ, ಇಪ್ಪತ್ತು ಸಾವಿರ ಬಾಡಿಗೆ. ಅದು ಫೆಬ್ರವರಿ ಮಂತ್ದು ಮಾರ್ಚ್ ಹದಿನೇಳನೇ ತಾರೀಕು ನನಗೆ ಅವರು ಫೋನ್ಪೇನು ಮಾಡಿದ್ದಾರೆ ಇಪ್ಪತ್ತು ಸಾವಿರ. ಈಗ ಇನ್ನೂ ಅವ್ರದ್ದು ಏನಿದೆಯೋ ಅಮೌಂಟ್ ನಾನು ಕ್ಲಿಯರ್ ಮಾಡಿಬಿಡ್ತೀನಿ, ನನಗೆ ಮನೆ ಖಾಲಿ ಮಾಡಿ ಕೊಡಬೇಕು. ಈಗ ಅವ್ರು ಹೇಳ್ತಾ ಇದ್ದಾರೆ ನಾನು ಏಳು ಲಕ್ಷ ಕೊಟ್ಟಿದ್ದೀನಿ, ಎರಡು ಎರಡೂವರೆ ಲಕ್ಷ ಫೋನ್ಪೇ ಮಾಡಿದ್ದೀನಿ, ನಾಲ್ಕೂವರೆ ಲಕ್ಷಕ್ಕೆ ನಾನು ಅಗ್ರಿಮೆಂಟ್ ಹಾಕ್ಕೊಂಡಿದ್ದೀನಿ, ನೋಡಿ ಅಗ್ರಿಮೆಂಟ್ ಇದೆ, ಕರೆಂಟ್ ಬಿಲ್ ಎಲ್ಲ ನಾನೇ ಕಟ್ಟಿದ್ದೀನಿ ನಾನೇ ಕಟ್ಟಿದ್ದೀನಿ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಸುತ್ತಾಡ್ತಾ ಇದ್ದಾರೆ ಈಗ ಸರ್. ಅವ್ರ ಮನೆ ಕರೆಂಟ್ ಬಿಲ್ ಅವರೇ ಕಟ್ಟಬೇಕು, ನಾನು ಕಟ್ಟೋಕ್ಕಾಗುತ್ತಾ? ಅವ್ರು ಇರೋ ಮನೆ ಕರೆಂಟ್ ಬಿಲ್ ಅವರೇ ಕಟ್ಟಬೇಕು. ಅದು ಹತ್ತು ಸಾವಿರ ಬಂದ್ರೂ ಐವತ್ತು ಸಾವಿರ ಬಂದ್ರೂ ಅವರೇ ಕಟ್ಟಬೇಕು. ಅವ್ರು ಏನು ಯೂಸ್ ಮಾಡಿದಾರೋ ಅದೇ ಬಂದಿರುತ್ತಲ್ಲಿ.
ಕುಡ್ದ್ಬಿಟ್ಟು ಬಂದು ಗಲಾಟೆ ಮಾಡ್ತಾರೆ. ಬಟ್ಟೆ ಎಲ್ಲ ಕಿತ್ ಕಿತ್ತಾಕಿದ್ದಾರೆ.
ಯಾಕೆ?
ಕೊಟ್ಟಿರೋ ಕಾಸಿಗೆ ಇಂಟ್ರೆಸ್ಟ್ ಕೊಡಿ ಕೇಳ್ತಾನೆ. ಇಲ್ಲ ಅವ್ರು ಯಾರಿಲ್ಲ ಅಂದ್ರೆ ಮನೆ ಒಳಗಡೆ ಬಂದ್ಬಿಡೋದು. ಅದಕ್ಕೆ ಮೇಲೆ ಗೇಟ್ ಬೀಗ ಹಾಕ್ಬಿಟ್ಟಿದ್ದೆ, ಅದಕ್ಕೂ ಪೊಲೀಸವ್ರಿಗೆ ಕರ್ಸೋದು. ನಮ್ ಮಾತ್ರ ಎಷ್ಟು ದಿನ ಬಂದು ಬರ್ತಾ ಇದೀವಿ, ಯಾರು ಏನು ಕೇರೆ ಮಾಡಿಲ್ಲ. ಸೂಸೈಡ್ ಮಾಡ್ಕೊತೀನಿ ನೋಡಿ, ನನಗೆ ಮನೆನೂ ಬೇಡ ಏನು ಬೇಡ. ಇಲ್ಲ, ನಮ್ಮನ್ನ ಸಾಯಿಸ್ಬಿಟ್ಟು ಎತ್ಕೊಂತಾನಂತ ಮನೆನೇ ಅವನೇ ಎತ್ಕೊಂಡು ಸಾಯ್ಲಿ, ನಾವು ಸತ್ತೋಗ್ತೀವಿ. ನಾವು ಮನೆಗೆ ಮೂವತ್ತು ವರ್ಷದ ಬಾಡಿಗೆ ಮನೇಲಿ ಇದ್ಬಿಟ್ಟು ಮೂರ್ ತಿಂಗಳು ಕೂಡ ಪೂರ್ತಿ ಆಗಿಲ್ಲ, ಇಷ್ಟು ಬಾಧೆ ನಮ್ಗೆ.
ಮನೆ ಬಗ್ಗೆ
ಜನವರಿ ಇಪ್ಪತ್ತಾರಕ್ಕೆ ಗುರುಪ್ರವೇಶ ಮಾಡಿದ್ದು.
ಎಷ್ಟು ಕಷ್ಟಪಟ್ಟು
ಮಕ್ಳಿಗೆ ನೋಯಿಸ್ಕೊಂಡ್ರೆ ಊಟ ಊಟಕ್ಕೆ ಏನು ಇಲ್ದಿರ ಹೆಂಗೆ ಮನೆ ಕಟ್ಕೊಂಡ್ ಬಂದಿದ್ದು. ಈಗ ಬಂದು ಅವನ್ ಕಾಸ್ಕೊಂಡು ಇವನ್ ಕಾಸ್ಕೊಂಡು ನಮ್ಗೆ ಇಲ್ದಿರ ಆಗ್ಬಿಡ್ತೀನಿ ಹಂಗಂತ ಅವನು. ಪೊಲೀಸವ್ರು ನಮ್ ನಾಯಿ ತರ ಬಿಸ್ಕೆಟ್ ಹಾಕೋ ತರ ಅವ್ರು ದುಡ್ಡು ಕೊಟ್ರೆ ಸಾಕು, ನಿಮ್ ಕೈ ಕಾಲು ಮುರ್ದಾಕ್ಬಿಡ್ತಾರ ಅಂತ ಅವನು.
ಯಾರು ನಿಮ್ಗೆ?
ಅವ್ನು ನೋಡ್ತೀನಿ ಕೇಳ್ತೀನಿ ಅಂತಿದ್ದಾರೆ. ಫೋನ್ ಮಾಡುವಾಗಲೇ ಸ್ವಿಚ್ ಆಫ್ ಮಾಡ್ಬಿಡೋದು ಅವ್ನು. ಇಲ್ಲಿ ಒಂದ್ ದಿವಸನೂ ಅವ್ನು ಬಂದಿಲ್ಲ. ನಾವು ಮತ್ತೆ ಹದಿನೇಳು ದಿವಸ ಅಂದ್ರೆ ಇಷ್ಟವರೆಗೆ ನಾವು ನಾನು ನಮ್ಮ ಮನೆಯನ್ನು ಓಡಾಡ್ತಾ ಇದ್ದೀವಿ. ನಮ್ಮ ಮನೆ ಖಾಲಿ ಮಾಡಿ ಕೊಡ್ಬೇಕು. ಅಷ್ಟು ಸುಳ್ಳು ಸರ್, ಈ ಬಾಯಿ ತೆಗೆದ್ರೆ ಸುಳ್ಳು. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ನಲ್ಲ ಹೊಡ್ದಿದ್ದು ನನ್ನ ನಮ್ಮ ಮನೆಯವ್ರನ್ನ. ಅವ್ರ ಎಂತ ಹತ್ರ ಬಂದು ಇವನ್ ನಾನು ರೇಪ್ ಮಾಡಕ್ ಬಂದಿದ್ದಾನೆ, ಒಡವೆ ಎಲ್ಲ ಇದ್ ಎತ್ಕೊಂಡು ಹೋಗ್ಬಿಟ್ಟ ಅವನೇ, ಆ ಥರ ಎಲ್ಲ ಎಲ್ಲಿ ಹೇಳ್ಕೊಡ್ತಾ ಇದೀನಿ ಹಾಸ್ಪಿಟಲ್ ಒಳಗಡೆ ಪಕ್ಕದಲ್ಲಿ ಇದ್ಕೊಂಡು.